ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮುಂದಿನ ಸುದ್ದಿ ಯಾವ್ದಿದೆ ಅಂತ ನೋಡೋದಾದ್ರೆ, ನೂರಾರು ಶವ ಹೂತಿಟ್ಟ ಕೇಸೀಗ ಎಸ್ I ಟಿಗೆ ರವಾನೆ ಆಗಿದೆ. ಧರ್ಮಸ್ಥಳ ಗ್ರಾಮದ ಪ್ರಕರಣ ತನಿಖೆಗೆ ನಾಲ್ಕು I P ಎಸ್ಗಳ ತಂಡವನ್ನ ರಚನೆ ಮಾಡಲಾಗಿದೆ. ಸರ್ಕಾರ ಈ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿರೋದು. ಇಪ್ಪತ್ತು ವರ್ಷದಿಂದ ನಾಪತ್ತೆಯಾದ ಸ್ತ್ರೀಯರು ಕೊಲೆ ಬಗ್ಗೆ ತನಿಖೆಯನ್ನು ನಡೆಸೋದಕ್ಕೆ ಅಂತ ಎಸ್ I ಟಿಯನ್ನು ರಚನೆ ಮಾಡಲಾಗಿದೆ. ಹೋರಾಟಗಾರರ ಆಗ್ರಹಕ್ಕೆ ಮಣಿದು ಸರ್ಕಾರದಿಂದ ಈ ಒಂದು ಆದೇಶವನ್ನ ಹೊರಡಿಸಲಾಗಿದೆ. ನೂರಾರು ಶವಗಳನ್ನ ಹೂತ ಸಂಬಂಧ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಗ್ರಾಮದ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಪ್ರಕರಣ ಹಾಗೂ ಇತರ ಸಂಬಂಧ ಇತರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಬಹುದಾದ ಪ್ರಕರಣಗಳ ಸಮಗ್ರ ತನಿಖೆಗಾಗಿ ವಿಶೇಷ ತನಿಖಾ ತಂಡ ಎಸ್ಐಟಿ ರಚಿಸಿ ರಾಜ್ಯ ಸರ್ಕಾರ ಆದೇಶಿಸಿದೆ. ಎರಡು ದಿನಗಳ ಹಿಂದಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾರೋ ಹೇಳಿದ್ರೆಂದು ತನಿಖೆಯನ್ನ ಎಸ್ಐಟಿಗೆ ನೀಡೋಕೆ ಸಾಧ್ಯ ಇಲ್ಲ, ಆರೋಪಗಳ ಕುರಿತು ಪೊಲೀಸರು ಈಗಾಗಲೇ ತನಿಖೆ ಮಾಡ್ತಿದ್ದಾರೆ, ಅವ್ರು ಏನ್ ವರದಿ ನೀಡ್ತಾರೆ ಎಂಬುದನ್ನು ಆಧರಿಸಿ ನಂತರ ಉಳಿದ ವಿಚಾರ ನೋಡೋಣ ಅಂದಿದ್ರು. ಆದರೆ ಇದೀಗ ಪ್ರಕರಣವನ್ನ ದಿಢೀರ್ ಎಸ್ಐಟಿ ತನಿಖೆಗೆ ವಹಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ಆಂತರಿಕ ಭದ್ರತಾ ವಿಭಾಗದ ಡಿಜಿಪಿ ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ ಈ ಎಸ್ಐಟಿ ತಂಡವನ್ನ ರಚಿಸಲಾಗಿದೆ. ತನಿಖೆಗೆ ಧರ್ಮಸ್ಥಳ ಸ್ವಾಗತವನ್ನ ಕೋರ್ತಾ ಇದೆ. ಸತ್ಯಾಂಶ ಶೀಘ್ರ ಬಹಿರಂಗ ಆಗ್ಲಿ ಅಂತ ಪ್ರತಿಕ್ರಿಯೆಯನ್ನ ಕೂಡ ಕೊಡ್ಲಾಗಿದೆ. ಧರ್ಮಸ್ಥಳ ಗ್ರಾಮದ ಠಾಣೆಯಲ್ಲಿ ದಾಖಲಾಗಿರುವ ಶವಗಳನ್ನ ಹೂತ ಪ್ರಕರಣವು ರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ತರ್ಕಗಳು, ಊಹಾಪೋಹಗಳು ಹಾಗೂ ಗೊಂದಲಗಳನ್ನ ಹುಟ್ಟಾಕಿದೆ. ಈ ಪ್ರಕರಣವನ್ನ ಎಸ್ಐಟಿಗೆ ಹಸ್ತಾಂತರಿಸಿದ ಸರ್ಕಾರದ ನಿಲುವು ಉತ್ತಮವಾಗಿದೆ ಎಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಇದನ್ನ ಸ್ವಾಗತ ಮಾಡ್ತಾ ಇದೆ. ಸ್ವಾಗತಿಸ್ತೀವಿ ಇದನ್ನ ನಾವು ಅಂತ ಹೇಳ್ತಾ ಇದ್ದಾರೆ. ಸಮಾಜದ ನೈತಿಕತೆ ಹಾಗೂ ಶ್ರದ್ಧೆಗೆ ನಿಲುಕುವ ಬಲವಾದ ಆಧಾರವಂದ್ರೆ ಸತ್ಯ. ಅದರಿಂದ ಈ ಪ್ರಕರಣದಲ್ಲಿ ಎಸ್ಐಟಿ ತನಿಖಾ ತಂಡ ಸತ್ಯಾಂಶವನ್ನು ಅತಿ ಶೀಘ್ರವಾಗಿ ಪ್ರಾಮಾಣಿಕ ತನಿಖೆ ನಡೆಸಿ ಸಾರ್ವಜನಿಕರ ಮುಂದೆ ಬಹಿರಂಗಪಡಿಸಬೇಕು ಎಂಬುದು ನಮ್ಮ ಆಶಯ ಎಂದು ಧರ್ಮಸ್ಥಳ ಕ್ಷೇತ್ರದ ವಕ್ತಾರ ಕೆ ಪಾರ್ಶ್ವನಾಥ್ ಜೈನ್ ಹೇಳಿಕೆಯನ್ನ ತಿಳಿಸಿದ್ದಾರೆ. ಇನ್ನು ಇನ್ನೂ ಒಂದು ವಿಚಾರ ಏನು ಅಂತಂದ್ರೆ, ಈ ಎಸ್ I ಟಿಯನ್ನ ಸೇರೋದಕ್ಕೆ ಇಬ್ರು ಹಿಂದೇಟು ಹಾಕಿದ್ದಾರೆ ಅನ್ನೋದು ವಿಚಾರ. ಧರ್ಮಸ್ಥಳ ಪ್ರಕರಣ ಸಂಬಂಧ ಸಮಗ್ರ ತನಿಖೆ ನಡೆಸೋಕೆ ಎಸ್ಐಟಿ ರಚನೆ ಬೆನ್ನಲ್ಲೇ ತಂಡದ ಇಬ್ಬರು ಐಪಿಎಸ್ ಅಧಿಕಾರಿಗಳು ವೈಯಕ್ತಿಕ ಕಾರಣಗಳನ್ನ ಮುಂದಿಟ್ಟು ಈ ತಂಡದಿಂದ ಹೊರಗೆ ಉಳಿಯೋದಕ್ಕೆ ಮುಂದಾಗಿದ್ದಾರೆ. ಈ ಸಂಬಂಧ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯುವ ಸಾಧ್ಯತೆ ಇದೆ ಅಂತ ಮೂಲಗಳು ತಿಳಿಸ್ತಾ ಇದೆ ಅನ್ನೋದನ್ನ ಕನ್ನಡಪ್ರಭ ವರದಿಯನ್ನ ಮಾಡ್ತಾ ಇದೆ. ಎಸ್ಐಟಿ ರಚನೆ ಮಾಡಿದ್ದಾರೆ. ಎಸ್ಐಟಿ ರಚನೆ ಮಾಡಿದ್ದು ಸ್ವಾಗತಾರ್ಹ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸೂಕ್ತ ತನಿಖೆ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ. ಶವಗಳು ಸಿಕ್ಕಿದೆ, ಬುರುಡೆಗಳು ಸಿಕ್ಕಿದೆ, ಬುರುಡೆಗಳು ಸಿಗುತ್ತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ತನಿಖೆ ಆಗ್ಬೇಕಲ್ಲ. ಅವ್ರ ಆರೋಪಿ ಇವ್ರ ಆರೋಪಿ ಸೆಕೆಂಡ್ರಿ, ತನಿಖೆ ಆಗ್ಬೇಕಲ್ಲ. ಎಲ್ಲ ಊರುಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಸಮಸ್ಯೆಗಳಿಗೆ ಎದುರಾದಾಗ ಹೆಂಗ್ ತನಿಖೆ ಆಗತ್ತೋ ಹಂಗ್ ತನಿಖೆ ಆಗ್ಬೇಕಲ್ವಾ, ಅಷ್ಟೇನೆ. ಆದ್ರೆ ಎಸ್ I T ರಚನೆ ಆದಾಗ ಅಧಿಕಾರಿಗಳು ವೈಯಕ್ತಿಕ ಕಾರಣ ನೀಡಿ ಅದರಿಂದ ಹಿಂದೆ ಸರಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತಂದ್ರೆ ಏನಾಗ್ತಾ ಇದೆ?
ನಾಲ್ಕು ತಂಡವನ್ನ ನಾಲ್ಕು ಅಧಿಕಾರಿಗಳಿರೋ ತಂಡವನ್ನು ರಚನೆ ಮಾಡಿದಾಗ ಇಬ್ಬರಿಗೆ ವೈಯಕ್ತಿಕ ಕಾರಣ ಅಂತೆ, ಈ ತಂಡದಲ್ಲಿ ಇರೋದಕ್ಕಾಗಲ್ಲ ಅಂತ ಸರ್ಕಾರಕ್ಕೆ ಪತ್ರ ಬರಿಬೇಕು ಅಂತ ಯೋಚನೆಯಲ್ಲಿ ಇದ್ದಾರೆ ಅನ್ನೋದನ್ನ ಕನ್ನಡಪ್ರಭ ವರದಿ ಮಾಡ್ತಾ ಇದೆ. ನಿಜವಾಗ್ಲೂ ಹಾಗೇನಾದ್ರೂ ಆಗಿದ್ರೆ ಅಧಿಕಾರಿಗಳು ಒಂದು ದೊಡ್ಡ ಕೇಸಸ್ಸನ್ನ ಹ್ಯಾಂಡಲ್ ಮಾಡಬೇಕು ಅಂತ ವಿಚಾರ ಬಂದಾಗ ಆ ಕೇಸಸ್ಸಿಂದ ಹಿಂದೆ ಸರಿತಾರೆ, ವೈಯಕ್ತಿಕ ಕಾರಣಗಳನ್ನ ನೀಡ್ತಾರೆ ಅಂದ್ರೆ ಸಹಜವಾಗಿಯೇ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ, ಕುತೂಹಲ ಆಗತ್ತೆ. ಯಾಕೆ ಹಿಂದೆ ಸರಿತಾ ಇದ್ದಾರೆ, ಏನು ವೈಯಕ್ತಿಕ ಕಾರಣ? ಈ ಕೇಸ್ ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗಿದೆ. ಈ ಕೇಸಲ್ಲಿ ತನಿಖೆ ಮಾಡಬೇಕು, ತನಿಖಾಧಿಕಾರಿ ಆಗ್ಬೇಕು ಅಂತ ಎಷ್ಟು ಅಧಿಕಾರಿಗಳಿಗೆ ಆಸೆ ಇರ್ಬೋದು. ಆದ್ರೆ ಸಿಕ್ಕಂತ ಅವಕಾಶವನ್ನ ಕೆಲವು ಅಧಿಕಾರಿಗಳು ಬೇಡ ಅಂತ ಹೇಳ್ತಿದ್ದಾರೆ ಅಂತ ಅಂದಾಗ ಯಾಕೆ ಬೇಡ ಅಂತ ಹೇಳ್ತಿರ್ಬೋದು ಅನ್ನೋದೊಂದು ಪ್ರಶ್ನೆ ಇದೆ. ಗೊತ್ತಿಲ್ಲ. ಈಗ ಎಸ್ ಐ ಟಿ ರಚನೆ ಆಗಿದೆ ಅನ್ನೋದೇ ಬಹುತೇಕರಿಗೆ ಒಂದು ನೆಮ್ಮದಿ. ಅಯ್ಯೋ, ಎಸ್ ಐ ಟಿನಾರು ರಚನೆ ಆಯ್ತಲ್ಲ, ಇಲ್ಲಿವರೆಗೂ ಯಾರು ಏನು ಮಾತಾಡ್ತಾನೆ ಇರ್ಲಿಲ್ಲ ಇದ್ರ ಬಗ್ಗೆ, ಫೈನಲಿ ಏನೋ ಒಂದು ಎಸ್ ಐ ಟಿ ಅಂತ ರಚನೆ ಆಗಿದೆಯಲ್ಲ, ತನಿಖೆ ಹೆಂಗ್ ನಡೆಯತ್ತೆ, ಯಾವ ಥರ ನಡೆಯತ್ತೆ, ಇದರಿಂದ ಸತ್ಯಾಂಶಗಳು ಹೇಗೆ ಹೊರಗೆ ಬರುತ್ತೆ, ಎಷ್ಟು ದಿನ ಬೇಕಾಗ್ಬೋದು ತನಿಖೆ ನಡೆಯೋದಕ್ಕೆ, ನಿಜವಾಗ್ಲೂ ಸತ್ಯಾಂಶಗಳು ಹೊರಗೆ ಬರುತ್ತೆ, ಅದೆಲ್ಲ ಸೆಕೆಂಡ್ರಿ. ಎಸ್ ಐ ಟಿ ರಚನೆ ಆಗಿದೆಯಲ್ವಾ ಅನ್ನೋದೇ ಸದ್ಯದ ತಾಳ್ಮೆ. ಆದ್ರೆ ಅದರಲ್ಲೂ ಕೂಡ ಇರುವಂತ ಅಧಿಕಾರಿಗಳು ವೈಯಕ್ತಿಕ ಕಾರಣವನ್ನ ನೀಡಿ ಸರ್ಕಾರಕ್ಕೆ ಪತ್ರ ಬರೆಯೋದಕ್ಕೆ ನಮಗೆ ಈ ತಂಡದಲ್ಲಿ ಇರೋದಕ್ಕಾಗಲ್ಲ, ನಮ್ಗೊಂದಷ್ಟು ಸಮಸ್ಯೆಗಳಿದೆ ವೈಯಕ್ತಿಕವಾಗಿ, ಹಾಗಾಗಿ ತಂಡದಿಂದ ಹೊರಗುಳಿತೀವಿ ಅಂತ ಹೇಳೋದಕ್ಕೆ ಮುಂದಾಗಿದ್ದಾರೆ ಅನ್ನೋದೇ ಆದ್ರೆ, ಹಾಗಿದ್ರೆ ಈ ಪ್ರಕರಣದಲ್ಲಿ ಯಾರು ಪ್ರಭಾವ ಬೀರ್ತಿದ್ದಾರೆ, ಯಾತಕ್ಕಾಗಿ ಪ್ರಭಾವ ಬೀರ್ತಾ ಇದ್ದಾರೆ, ಆಕ್ಚುಲಾಗಿ ಈ ಪ್ರಕರಣದಲ್ಲಿ ಆಗ್ತಾ ಇರೋದಿಗೇನು, ಸಿನಿಮೀಯ ರೀತಿಯಾಗಿ ಬೆಳವಣಿಗೆಗಳಾಗ್ತಾ ಇದೆ, ಯಾಕೆ ಹೀಗಾಗ್ತಾ ಇದೆ, ಸತ್ಯಾಂಶ ಹೊರಗೆ ಬರೋದಕ್ಕೆ ತಡೆಯುವಂಥ ಪ್ರಯತ್ನಗಳಾಗ್ತಾ ಇದೆಯಾ? ಅನುಮಾನ ಇದೆ, ಪ್ರಶ್ನೆಗಳಿದೆ. ಈ ಪ್ರಕರಣದಲ್ಲಿ ಸಾವಿರಾರು ಪ್ರಶ್ನೆಗಳು ಹುಟ್ಟಾಕ್ಲಾಗ್ತಾ ಇದೆ, ಉದ್ಭವ ಆಗ್ತಾ ಇದೆ. ಎಲ್ಲದಕ್ಕೂ ಉತ್ತರ ಸಿಗಬೇಕು. ಸೊ ಉತ್ತರ ಸಿಗುವಂತ ನಿರೀಕ್ಷೆಯಲ್ಲಿ ಕರ್ನಾಟಕದ ಜನತೆ ಕೂಡ ಇದ್ದಾರೆ. ಸಹಜವಾಗಿ ಇದ್ರ ಬಗ್ಗೆ ಪರ ಮತ್ತು ವಿರೋಧದ ಚರ್ಚೆಗಳು ಡೇ ಒನ್ನಿಂದ ನಡ್ಕೊಂಡು ಬಂದಿದೆ. ಕೆಲವರ ವಾದ ಬೇರೆನೇ ಇದೆ, ಇನ್ ಕೆಲವರ ವಾದ ಮತ್ತೊಂದು ಥರ ಇದೆ. ಒಂದು ಹೆಣ್ಣಿಗೆ ನ್ಯಾಯ ಬೇಕು ಅಂತ ಹೊರಟಂತ ಪ್ರಕರಣದಲ್ಲಿ ಈಗ ನೂರಾರು ಶವ ಅನ್ನುವಂಥ ಟೈಟಲ್ ಬಂದು ನಿಂತಿದೆ. ಸೊ ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಸೊ ಎಸ್ ಐ ಟಿ ರಚನೆಯ ನಂತರ ತನಿಖೆ ಹೇಗೆ ಪ್ರಾರಂಭ ಆಗತ್ತೆ, ಯಾವ್ಯಾವ ಅಧಿಕಾರಿಗಳು ಉಳ್ಕೊಳ್ತಾರೆ, ಯಾವ್ಯಾವ ಅಧಿಕಾರಿಗಳು ಹೋಗ್ತಾರೆ.